ಗೋಕಾಕ್ ಮತದಾರರ ಜಾಗೃತಿ ಜಾಥಾ ಎರಡು ಸಾವಿರದ ಇಪ್ಪತ್ತೈದು. ಗೋಕಾಕ್ ತಾಲೂಕಿನ ಗೋಕಾಕ್ ನಗರದಲ್ಲಿ ಲಕ್ಷ್ಮೀ ಶಿಕ್ಷಣ ಸಂಸ್ಥೆ ಗೋಕಾಕ್ ವ್ಯವಸ್ಥಾಪಕ ನಿರ್ದೇಶಕರಾದ ಸನತ್ತ ಜಾರಕಿಹೊಳಿರವರ ಮಾರ್ಗದರ್ಶನದಲ್ಲಿ ಎಸ್ಎಲ್ಜೆ ಮಹಾವಿದ್ಯಾಲಯ ವತಿಯಿಂದ ಮತದಾನ ಜಾಗೃತಿ ಜಾಥಾ ನಡೆಯಿತು. ಎಸ್ಎಲ್ಜೆ ಗೋಕಾಕ್ ಮಹಾವಿದ್ಯಾಲಯದಲ್ಲಿ ಡಾಕ್ಟರ್ ಮೋಹನ್ ಬಸ್ಮೆ ತಹಸೀಲ್ದಾರರು ಗೋಕಾಕ್ ಮತದಾರರ ಜಾಗೃತಿ ಜಾಥಾಕ್ಕೆ ಚಾಲನೆ ನೀಡಿದರು. ಮಹಾವಿದ್ಯಾಲಯದಿಂದ ಮತದಾರರ ಜಾಗೃತಿ ಜಾಥಾ ಪ್ರಾರಂಭಗೊಂಡು ಮಿನಿ ವಿಧಾನಸೌಧದವರೆಗೆ ತಲುಪಿ ಮುಕ್ತಾಯಗೊಂಡಿತು. ಈ ಸಂದರ್ಭದಲ್ಲಿ ಡಾಕ್ಟರ್ ಮೋಹನ್ ಬಸ್ಮೆ ತಹಸೀಲ್ದಾರರು ಮಾತನಾಡಿ, ಮತದಾರ ಪ್ರಭುಗಳಿಗೆ ಮತದಾನದ ಅರಿವು ಮೂಡಿಸುವಂತಹ ಕಾರ್ಯಕ್ರಮಗಳು ನಡೆಯುವುದರಿಂದಲೇ ಜನರು ಮತದಾನದ ಕುರಿತು ಜಾಗೃತಗೊಳ್ಳುತ್ತಿದ್ದಾರೆ ಎಂದರು. ಈ ಸಂದರ್ಭದಲ್ಲಿ ಮಹಾವಿದ್ಯಾಲಯದ ಪ್ರಾಚಾರ್ಯರಾದ doctor I S Pawar, K B Biradar Patil, M Y Patil, M U Kambar, S H Tippannavar, P D Chigarithot, C R Kammar, G M Bagilad, I S Mokasi ಮುಂತಾದ ಉಪನ್ಯಾಸಕರು ಹಾಜರಿದ್ದರು. ವರದಿ ಗಿರೀಶ್ ಕಾಂಬಳೆ, ನ್ಯೂಸ್ ನೈನ್ ಕನ್ನಡ, ಗೋಕಾಕ್.